Day 2 of mini vlog. ಇವತ್ತು ಹುಳ್ಳಿಕಾಳು ಸಾಂಬಾರು ಮಾಡಬೇಕು ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಗೆಡ್ಡೆಕೋಸು ಮತ್ತು ಬೀನಿಸು ಮನೆ ಹತ್ರನೇ ಸಿಕ್ಕಿದ್ದು, ಅಲ್ಲೂ ತೊಗೊಂಬಿಟ್ಟೆ. ಮತ್ತು ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ತೊಗೊಂಡೆ. ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ನೀರು ತೊಗೊಂಡೆ. ಎಲ್ಲನೂ ನೀಟಾಗಿ ಕಟ್ ಮಾಡಿಕೊಂಡು ಒಂದು ಬಾಣಲಿಗೆ ಶಿಫ್ಟ್ ಮಾಡ್ಕೊಂಬಿಟ್ಟೆ. ಬಾಣಲಿಗೆ ಯಾಕೆ ಅಂದರೆ ಸ್ವಲ್ಪ ಅದನ್ನು ಫ್ರೈ ಮಾಡಿಕೊಂಡು ಆಡಿಸೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡಿಕೊಂಡೆ. ಸೊ ಫ್ರೈ ಮಾಡ್ಕೊತಿದ್ದಂಗೆ ಸೈಡಲ್ಲಿ ಬೀನಿಸ್ ಮತ್ತು ಗೆಡ್ಡೆಕೋಸನ್ನ ಎರಡನ್ನೂ ಕಟ್ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊತಿದ್ದೆ. ಸ್ವಲ್ಪ ಮೀಡಿಯಮ್ ಆಗಿ ಫ್ರೈ ಆಗಿದ ತಕ್ಷಣ ಸ್ವಲ್ಪ ಹಾರಕ್ಕೆ ಬಿಟ್ಟೆ. ಹಾರಕ್ಕೆ ಬಿಟ್ಟಿದ್ದೆ. ಹಾರೋ ಗ್ಯಾಪಲ್ಲಿ ಸ್ವಲ್ಪ ಗೆಡ್ಡೆಕೋಸು, ಬೀನಿಸ್ ಕಟ್ ಮಾಡಿಕೊಂಡೆ. ಫಸ್ಟ್ ಕ್ಲಿಪ್ನಲ್ಲಿ ಇಂಗ್ರೀಡಿಯೆಂಟ್ಸ್ ತೋರಿಸೋ ಟೈಮಲ್ಲಿ ತೆಂಗಿನಕಾಯಿ ತೋರಿಸಿರ್ಲಿಲ್ಲ. ಸೊ ಇವಾಗ ಅದನ್ನು ತೋರಿಸಿದ್ದೀನಿ. ಎಲ್ಲ ಆರಿದ್ಮೇಲೆ ಒಂದು ಮಿಕ್ಸಿ ಜಾರಿಗೆಲ್ಲ ಟ್ರಾನ್ಸ್ಫರ್ ಮಾಡಿಕೊಂಡೆ. ತೆಂಗಿನಕಾಯಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೆನ್ನೆನೇ ಹೇಳಿದಾಗೆ ಸ್ವಲ್ಪ ಹೆವಿ ಆಗಿತ್ತು. ಇವತ್ತು ಫುಲ್ ಸ್ಟ್ರೆಸ್ ಆಗಿ ಬೆಳಿಗ್ಗೆ ಎದ್ದಿದ್ದೆ 6 ಗಂಟೆ 8 ಗಂಟೆ ಆಯಿತು. ಅಡುಗೆ ಸ್ಟಾರ್ಟ್ ಮಾಡೋಷ್ಟರಲ್ಲಿ ತುಂಬ ಟೈಮ್ ಆಗಿಬಿಟ್ಟಿತ್ತು. ಅದಕ್ಕೆ ಸ್ವಲ್ಪ 1 ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಸೇರಿಸ್ಕೊಂಡೆ. ಸ್ವಲ್ಪ 1 ಸ್ಪೂನ್ ಆಗೋಷ್ಟು, 1-2 ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡೆ. ನೆಕ್ಸ್ಟು ಚಕ್ಕೆ, ಲವಂಗ, ಸ್ವಲ್ಪ ಬಿಸಿದು ಏಲಕ್ಕಿ ಹಾಕ್ಕೊಂಡೆ. ಅದು ತೋರಿಸ್ತಾ ಇರಲಿಲ್ಲ, ಸೊ ಕರೆಕ್ಟಾಗಿ ತೋರಿಸಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಕ್ಲೋಸ್ ಮಾಡಿಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಪೇಸ್ಟ್ ಮಾಡಿ ತೊಗೊಂಡೆ. ನೆಕ್ಸ್ಟ್ ಒಂದು ಕುಕ್ಕರ್ ಒಲೆ ಮೇಲೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿದೆ. ಸ್ವಲ್ಪ ಎಣ್ಣೆ ಕಾಯೋ ಗ್ಯಾಪಲ್ಲಿ 4 ಒಣಮೆಣ್ಸಿನ್ಕಾಯಿನ ಮುರಿದು ಇಟ್ಕೊಂಡು ರೆಡಿ ಮಾಡ್ಕೊತಿದ್ದೆ. ಸೊ ಅದಕ್ಕೋಸ್ಕರ ಇಲ್ಲಿ ಕಾಣಿಸ್ತಿರೋಲ್ಲ ನಾನು ಅಷ್ಟಾಗಿ. ಎಣ್ಣೆ ಬಿಸಿ ಆಗೋಕ್ಕೆ ಒಂದೆರಡು ನಿಮಿಷನಾದ್ರು ತೊಗೊಳುತ್ತೆ. ಸೊ ತೊಗೊಂಡು ಹಾಗೆಯೇ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಬೇಕು. ಸಾಸಿವೆ ಹಾಕಿ ಸ್ವಲ್ಪ ಚಟಪಟ ಅಂದಮೇಲೆ, ಸಾಸಿವೆ ಹಾಕಿದ್ಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಬೇಕು. ಸೊ ಹಾಕ್ಕೊಂಡೆ. ಅದ್ರ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಸೇರಿಸ್ಕೊಂಬಿಟ್ಟೆ. ಕರ್ಬೇವಿನ ಸೊಪ್ಪು ಸ್ವಲ್ಪ ಹಳೇದಿತ್ತು, ಒಣಗಿಸಿ ಎತ್ತಿಟ್ಕೊಂಡಿದ್ದೆ ಕೆಟ್ಟೋಗ್ಬಿಡುತ್ತೆ ಅಂತ. ನೆಕ್ಸ್ಟ್ ಬಂದು ಸ್ವಲ್ಪ ಹುಳ್ಳಿಕಾಳನ್ನ ಹಾಗೆ ಹಾಕ್ದೆ, because ಅದು ಮನೇಲಿ ತೊಗೊಂಡಿರೋದಲ್ವ, ಸೊ ವಾಶ್ ಮಾಡಿ ಇಟ್ಟಿರ್ತಾರೆ. ಸೊ ಅದರಿಂದ ಹಂಗೆ ಹಾಕ್ದೆ. ಬೀನಿಸು, ಗೆಡ್ಡೆಕೋಸು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಕೊಂಡೆ. ಜೊತೆಗೆ ಮಧ್ಯದಲ್ಲಿ ಸ್ವಲ್ಪ ಉಪ್ಪು ಇಳಿಯುತ್ತೆ ಕಾಳುಗಳಿಗೂ ಅಂತ ಸ್ವಲ್ಪ ಹಿಂಗೆ ಹಾಕ್ಕೊಂಡೆ. ಯಾವುದೇ ಅಡುಗೆಗೂ ಹಿಂಗೆ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದು ಹಸಿ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಬಾಡಿಸ್ಬೇಕು ಅದನ್ನು. ಅದಾದ ನಂತರ ಗೆಡ್ಡೆಕೋಸು ಮತ್ತು ಬೀನಿಸ್ ಸೇರಿಸ್ಕೊಂಬಿಟ್ಟೆ. ಅದನ್ನು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಬಾಡಿಸಿದ್ರೆ ನಾವೆಷ್ಟು ತಾಳ್ಮೆಯಿಂದ ಅದನ್ನು ಫ್ರೈ ಮಾಡ್ತಿರ್ತೀವಿ ಅಷ್ಟು ಟೇಸ್ಟ್ ಬರುತ್ತೆ ಅಂತ ಅಪ್ಪ ಹೇಳಿತ್ತು. ಸೊ ನನಗೆ ಅಪ್ಪನೇ ಜಾಸ್ತಿ ಅಡುಗೆ ಕಲಿಸಿದ್ದು, ಅಮ್ಮನೂ ಹೇಳ್ಕೊಟ್ಟಿದ್ದಾರೆ, ಬಟ್ ಅಪ್ಪ ಜಾಸ್ತಿ ಹೇಳ್ಕೊಟ್ಟಿದ್ದಾರೆ. ಒಂದು 5 ನಿಮಿಷದವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಹಸಿ ಸ್ಮೆಲ್ ಹೋದ್ಮೇಲೆ ತಾನಾಗೆ ಗೊತ್ತಾಗುತ್ತೆ. ಸೊ ಅದಾದಮೇಲೆ ರುಬ್ಬಿಟ್ಕೊಂಡಿರೋ ಪೇಸ್ಟ್ನ ಹಾಕಿ ಅದನ್ನು ಒಂದೆರಡು ನಿಮಿಷ ನೀರೇ ಹಾಕ್ದಾಗೆ ಹಾಗೆ ಫ್ರೈ ಮಾಡಬೇಕು. ಆಗಲೇ ಸ್ವಲ್ಪ ಅದು ಎಣ್ಣೆ ಎಲ್ಲ ಹಿಡಿದು ಚೆನ್ನಾಗಿ ಫ್ರೈ ಆಗೋದು. ಅದಾದಮೇಲೆ ಸ್ವಲ್ಪ ಮಿಕ್ಸಿಗೆ ನೀರು ಹಾಕ್ಕೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮಿಕ್ಸಿ ಜಾರ್ಗಳಲ್ಲಿ ಮತ್ತು ಮಿಕ್ಸಿನಲ್ಲಿರೋ ನೀರನ್ನ ನೀಟಾಗಿ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ನಮಗಿನ್ನ ಮಸಾಲೆ ಜಾಸ್ತಿ ಬರುತ್ತೆ, ಚೆನ್ನಾಗೂ ಇರುತ್ತೆ.
ಅದು ಹಾಕಿದ್ಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡ್ಕೊಬೋದು ನೀವು. ಫಸ್ಟು ಮಿಕ್ಸಿಲಿರೋದನ್ನೆಲ್ಲ ನೀಟಾಗಿ ತೊಗೊಂಬಿಟ್ರೆ ಮಸಾಲೆ ಇನ್ನೂ ನಮಗೆ ಜಾಸ್ತಿ ಸಿಗುತ್ತೆ, ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು. ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡೆ ನಾನು, ನಮ್ಮ ಮನೆಗೆ ತಕ್ಕಂಗೆ ಹಾಕ್ಕೊಂಡೆ. ನಾನು ಅಮ್ಮಂಗೆ ಕೊಡಬೇಕು ಅಂತ ಒಂದು ಲೋಟ ಎಕ್ಸ್ಟ್ರಾ ನೀರು ಹಾಕಿದ್ದೆ. ಬಟ್ ಅಮ್ಮ ಆಮೇಲೆ ಕಾಲ್ ಮಾಡಿ ನಾನು ಊಟ ತಂದಿದ್ದೀನಿ ಅಂತ ಹೇಳಿದ್ರು. ಸೊ ಸರಿ ಅಂದ್ಬಿಟ್ಟು ಉಪ್ಪು ಹಾಕ್ಕೊಂಡು ಮತ್ತು ನೀಟಾಗಿ ಮಿಕ್ಸ್ ಮಾಡಿ. ಯಾಕೋ ಕಲರ್ ಸ್ವಲ್ಪ ಕಡಿಮೆ ಇತ್ತು. ಅದು ಅಂಗಡಿ ಬಂದು ರೆಡ್ ಚಿಲ್ಲಿ ಪೌಡ್ರ್ ಬಂದು ಆಚೆ ತೊಗೊಂಡಿದ್ರು. ಸೊ ಅದಕ್ಕೆ ಕಲರ್ ಕಡಿಮೆ ಇರಬೇಕು ಅಂತ ಹಾಕ್ಕೊಂಡೆ ಇನ್ನು ಸ್ವಲ್ಪ. ವಾಯ್ಸ್ ಸ್ವಲ್ಪ ಡಲ್ ಆಗಿಬಿಟ್ಟಿದೆ, because ನಾನು ಜಾಸ್ತಿ ಫೋನ್ ನೋಡಿದ್ರಿಂದ ಸ್ವಲ್ಪ ಸ್ಟ್ರೆಸ್ ಆಗಿತ್ತು ಅಷ್ಟೇ. ಲಿಡ್ ಕ್ಲೋಸ್ ಮಾಡಿ 3 ವಿಷಲ್ಸ್ ಹಾಕಿಸಿ ಮತ್ತೆ ಫುಲ್ ಪ್ರೆಷರೆಲ್ಲ ಇಳಿದ್ಮೇಲೆ ಓಪನ್ ಮಾಡಿದ್ಮೇಲೆ ಹೀಗಿರುತ್ತೆ. ಅದನ್ನು ಮತ್ತೆ ಒಲೆ ಹಚ್ಚಿ ಒಂದು 2 ನಿಮಿಷ 3 ನಿಮಿಷ ಕುದಿಸಿ ಮತ್ತೆ.